Hi friends, ಎಲ್ರಿಗೂ ನಮಸ್ಕಾರ. Welcome to GSJ Kannada. ನಾನಿವತ್ತು ಶಿವಮೊಗ್ಗದಿಂದ ಮೈಸೂರಿಗೆ ಕುವೆಂಪು ಎಕ್ಸ್ಪ್ರೆಸ್ಸಲ್ಲಿ ಹೋಗ್ತಿದ್ದೀನಿ. ಶಿವಮೊಗ್ಗ ರೈಲ್ವೆ ಸ್ಟೇಷನ್ ಹೊರಗಡೆ ಬನ್ನಿ, ಒಳಗಡೆ ಹೋಗೋಣ. ನಮ್ಮ ಟ್ರೈನ್ ಬಂತು. ತಾಳ್ಗುಪ್ಪದಿಂದ ಮೈಸೂರು ಜಂಕ್ಷನ್ಗೆ ಹೋಗೋ ಕುವೆಂಪು ಎಕ್ಸ್ಪ್ರೆಸ್ 16221 8 ಗಂಟೆ 15 ನಿಮಿಷಕ್ಕೆ ಬರಬೇಕಾಗಿರೋ ನಮ್ಮ ಟ್ರೈನು 8 ಗಂಟೆ 24 ನಿಮಿಷಕ್ಕೆ, ಅಂದರೆ 9 ನಿಮಿಷ ತಡವಾಗಿ ಶಿವಮೊಗ್ಗ ಟೌನ್ ರೈಲ್ವೆ ಸ್ಟೇಷನ್ಗೆ ಬಂದು ಹೊರಟಿದೆ ಶಿವಮೊಗ್ಗ ಟೌನಿಂದ. ಫ್ರೆಂಡ್ಸ್, ಶಿವಮೊಗ್ಗದಿಂದ ಯಾರ್ಯಾರು ನೋಡ್ತಿದ್ದೀರಾ ಹಾಯ್ ಅಂತ ಕಾಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಟ್ರೈನ್ ಈಗ ಶಿವಮೊಗ್ಗ ರೈಲ್ವೆ ಸ್ಟೇಷನ್ಗೆ ಬಂದಿದೆ. ಇಲ್ಲಿ ಶಿವಮೊಗ್ಗ ರೈಲ್ವೆ ಸ್ಟೇಷನ್ ಬಿಟ್ಟರೆ ಭದ್ರಾವತಿನ ಸ್ಟಾಪು. ಶಿವಮೊಗ್ಗ ರೈಲ್ವೆ ಸ್ಟೇಷನಿಂದ ನಮ್ಮ ಟ್ರೈನ್ ಬಂದು ಹೊರಟಿದೆ. ಫ್ರೆಂಡ್ಸ್, ನಮ್ಮ ಟ್ರೈನ್ ಈಗ ಭದ್ರಾವತಿ ಸಿಟಿಗೆ ಎಂಟ್ರಿ ಆಗಿದೆ. ಇದು ದೊಡ್ಡ ಸಿಟಿನೇ. ಫೈನಲಿ ನಮ್ಮ ಟ್ರೈನು 16221 ಕುವೆಂಪು ಎಕ್ಸ್ಪ್ರೆಸ್ ಭದ್ರಾವತಿ ರೈಲ್ವೆ ಸ್ಟೇಷನ್ಗೆ ಅರೈವಲ್ ಆಗಿದೆ. 2 ನಿಮಿಷ ಸ್ಟಾಪ್ ನಂತರ ನಮ್ಮ ಟ್ರೈನು ಭದ್ರಾವತಿಯಿಂದ ಹೊರಟಿದೆ. ಆಪೋಸಿಟಲ್ಲಿ ಚಿಕ್ಕಮಂಗ್ಳೂರಿಂದ ಶಿವಮೊಗ್ಗ ಟೌನ್ ಬರ್ತಿರೋ ಎಕ್ಸ್ಪ್ರೆಸ್ ಬರ್ತಿದೆ. ಅದು ಬೀರೂರು ತರೀಕೆರೆ ಬಿಟ್ಟಂಗಿದೆ. ನಾನು ಈಗ ಚೆಕ್ ಮಾಡಿದಾಗ ತರೀಕೆರೆ ಬಿಟ್ಟಿತ್ತು. ಶಿವಮೊಗ್ಗದಲ್ಲಿ ಚೆಕ್ ಮಾಡಿದಾಗ ಬೀರೂರು ಹತ್ರ ಇತ್ತು. ಮೇ ಬಿ ಇಲ್ಲಿಂದ ನೆಕ್ಸ್ಟ್ ಸ್ಟಾಪ್ ಬಂದುಬಿಟ್ಟು ಮಾಸಾರಹಳ್ಳಿನ ಏನೋ ಬರುತ್ತಲ್ಲ ಸಮಥಿಂಗು, ಅಲ್ಲಿ ನಮಗೆ ಚಿಕ್ಕಮಂಗ್ಳೂರಿಂದ ಶಿವಮೊಗ್ಗ ಬರೋ ಎಕ್ಸ್ಪ್ರೆಸ್ ಟ್ರೈನು ಇಲ್ಲಿ ಮಾಸರಹಳ್ಳಿಯಲ್ಲಿ ನಮ್ಮನ್ನು ಕ್ರಾಸ್ ಮಾಡ್ತಿದೆ. 07366. ಈ ಟ್ರೈನ್ ಆಲ್ರೆಡಿ ನಮ್ಮ ಚಾನಲಲ್ಲಿದೆ, ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಆದಮೇಲೆ ಆ ವಿಡಿಯೋ ನೋಡಿ. ನಮ್ಮ ಟ್ರೈನ್ ಈಗ ತರೀಕೆರೆ ರೈಲ್ವೆ ಸ್ಟೇಷನ್ಗೆ ಅರೈವಲ್ ಆಗ್ತಿದೆ. ಪ್ಲ್ಯಾಟ್ಫಾರಮ್ ಆ ಕಡೆ ಬಂದಿದೆ ಅನಿಸುತ್ತೆ. ಡಿಪಾರ್ಚರ್ ತೋರಿಸ್ತೀನಿ ತರೀಕೆರೆ ರೈಲ್ವೆ ಸ್ಟೇಷನಿಂದ. ತರೀಕೆರೆಯಿಂದ ಯಾರ್ಯಾರು ನೋಡ್ತಿದ್ದೀರಾ ಹಾಯ್ ಅಂತ ಕಾಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. 2 ನಿಮಿಷ ಸ್ಟಾಪ್ ನಂತರ ನಮ್ಮ ಟ್ರೈನ್ ತರೀಕೆರೆಯಿಂದ ಹೊರಟಿದೆ. ನೆಕ್ಸ್ಟ್ ಸ್ಟಾಪ್ ಬಂದುಬಿಟ್ಟು ಚಿಕ್ಕ ಚಿಕ್ಕ ಹಳ್ಳಿಗಳಿದ್ದಾವೆ. ಅದಾದಮೇಲೆ ಸೀದಾ ಬೀರೂರು ಜಂಕ್ಷನ್ನೇ. ಇನ್ನೊಂದು ಟ್ರೈನ್ ಬರ್ತಿದೆ ಮೈಸೂರಿಂದ ತಾಳಗುಪ್ಪ ಎಕ್ಸ್ಪ್ರೆಸ್ಸು ಆಪೋಸಿಟಲ್ಲಿ. ಸೊ ಎಲ್ಲಿ ನಮ್ಮನ್ನು ಸ್ಟಾಪ್ ಮಾಡ್ತಾರೋ ಗೊತ್ತಿಲ್ಲ, ಇಲ್ಲ ಅದನ್ನು ಸ್ಟಾಪ್ ಮಾಡ್ತಾರೋ ಗೊತ್ತಿಲ್ಲ. ಯಾವುದು ಸ್ಟಾಪ್ ಮಾಡಿದ್ರು ಆ ವಿಡಿಯೋ ನಿಮಗೆ ತೋರಿಸ್ತೀನಿ ನೋಡಿ. ಇದು ಶಿವಪುರ ಅಂತ ಹೇಳ್ಬಿಟ್ಟು ಇಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ ಶಿವಪುರ ರೈಲ್ವೆ ಸ್ಟೇಷನಲ್ಲಿ. ಇಲ್ಲಿ ಫಿಶಿಂಗ್ ಮಾಡ್ತಿದ್ದಾರೆ ನೋಡಿ, ಕೆರೆ ಅನಿಸುತ್ತೆ ಇದು. ಮೈಸೂರಿಂದ ತಾಳಗುಪ್ಪ ಹೋಗೋ ಎಕ್ಸ್ಪ್ರೆಸ್ಸು 16206 ಇವಾಗ ನಮ್ಮನ್ನು ಕ್ರಾಸ್ ಆಗ್ತಿದೆ ಶಿವಪುರ ರೈಲ್ವೆ ಸ್ಟೇಷನಲ್ಲಿ. ಬಂತು ನೋಡಿ ಟ್ರೈನು. ಇವಾಗ ನಮ್ಮ ಟ್ರೈನು ಮೈನ್ ಲೈನಿಗೆ ಜಾಯಿನ್ ಆಗ್ತಿದೆ. Yeshwanthpur to Hubli main line.
ನೋಡಿ, ಲೆಫ್ಟ್ ಸೈಡ್ ಕಾಣಿಸೋದು ಹುಬ್ಳಿ ಮೈನ್ ಲೈನು, ಹುಬ್ಳಿಯಿಂದ ಯಶವಂತಪುರಕ್ಕೆ ಹೋಗೋ ಮೈನ್ ಲೈನು. ಇವಾಗ ನಾವು ಇಲ್ಲಿ ಜಾಯ್ನ್ ಆಗ್ತಿದ್ದೀವಿ ಬೀರೂರು ಜಂಕ್ಷನ್ ಹತ್ರ. ಸೊ ನಮಗೆ ಇಲ್ಲೊಂದು ಕ್ರಾಸಿಂಗ್ ಇದೆ. ಯಾಕಂದರೆ ಆ ಟ್ರೈನ್ ಆಲ್ರೆಡಿ ಅಲ್ಲಿ ನಿಲ್ಲಿಸ್ಬಿಟ್ಟಿದೆ. ಶರಾವತಿ ಎಕ್ಸ್ಪ್ರೆಸ್, ಮೈಸೂರಿಂದ ದಾದರ್ ಸೆಂಟ್ರಲ್ಗೆ ಹೋಗೋ ಶರಾವತಿ ಎಕ್ಸ್ಪ್ರೆಸ್ಸು ನೋಡಿ ಆಲ್ರೆಡಿ ಬರ್ತಿದೆ ಟ್ರೈನು. ಟ್ರೈನ್ ನಂಬರ್ ಬಂದುಬಿಟ್ಟು 11036, ಮೈಸೂರು ಟು ದಾದರ್ ಸೆಂಟ್ರಲ್, ಅಂದರೆ ಮುಂಬೈಗೆ ಹೋಗ್ತಿರೋ ಟ್ರೈನು. ಓನ್ಲಿ ಸಂಡೇ ಮಾತ್ರ ಇರುತ್ತೆ ಈ ಟ್ರೈನು, ಶರಾವತಿ ಎಕ್ಸ್ಪ್ರೆಸ್. ಇದಕ್ಕೆ ರೇಕ್ಷರು ದಾದರು ತಿರುವನೆಲ್ಲಿ, ತಿರುವನೆಲ್ಲಿ ದಾದರು ಚಾಲುಕ್ಯ ಎಕ್ಸ್ಪ್ರೆಸ್ ಜೊತೆ ರೇಕ್ಷರ್ ಇದೆ. ಮೈಸೂರಿಂದ ಸಂಡೇ ಸಂಡೇ ಮಾತ್ರ ಬಿಡುತ್ತೆ ಈ ಟ್ರೈನ್. ಫ್ರೆಂಡ್ಸ್, ನಮ್ಮ ಟ್ರೈನ್ ಇವಾಗ ಬೀರೂರು ಜಂಕ್ಷನ್ ರೈಲ್ವೆ ಸ್ಟೇಷನ್ಗೆ ಅರೈವ್ ಆಗ್ತಿದೆ. ಸೊ ನಾನು ಇಲ್ಲಿಂದ ಕಡೂರು ಸ್ಕಿಪ್ ಮಾಡ್ತೀನಿ, ಒಂದೇ ಸಾರಿ ಅರಸೀಕೆರೆಯಲ್ಲಿ ತೋರಿಸ್ತೀನಿ. ಯಾಕಂದರೆ ಲಾಸ್ಟು ಸಂಡೇ ಹಾಕಿರೋ ವೀಡಿಯೋದಲ್ಲೂ ನಿಮಗೆ ಈ ರೂಟ್ ತೋರಿಸಿದ್ದೀನಿ. ಮತ್ತೆ ಪದೇ ಪದೇ ಈ ರೂಟ್ ತೋರಿಸೋದು ನಿಮಗೂ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ಒಂದೇ ಸಾರಿ ಅರಸೀಕೆರೆಯಲ್ಲಿ ಸಿಗ್ತೀನಿ. ಬಾಣಾವರ ಸ್ಟಾಪ್ ಇದೆ, ಆ ರೈಲ್ವೆ ಸ್ಟೇಷನ್ ತೋರಿಸಿಲ್ಲ, ಅದೊಂದು ತೋರಿಸ್ತೀನಿ. ಫ್ರೆಂಡ್ಸ್, ನಮ್ಮ ಟ್ರೈನು 2 ನಿಮಿಷ ಸ್ಟಾಪ್ ನಂತರ ಬಾಣಾವರ ರೈಲ್ವೆ ಸ್ಟೇಷನಿಂದ ಹೊರಟಿದೆ. ಈ ರೈಲ್ವೆ ಸ್ಟೇಷನ್ ನಾನು ಇವತ್ತವರೆಗೂ ತೋರಿಸಿರಲಿಲ್ಲ, ಬಟ್ ಬರೀ ಸ್ಕಿಪ್ ಮಾಡ್ತಿದ್ದೆ. ಇಲ್ಲಿ ಸ್ಟಾಪ್ ಆಗಿರೋದ್ರಿಂದ ಈ ರೈಲ್ವೆ ಸ್ಟೇಷನ್ ತೋರಿಸ್ತಿದ್ದೀನಿ. ನೆಕ್ಸ್ಟ್ ಸ್ಟಾಪ್ ಬಂದುಬಿಟ್ಟು ನಮ್ಮದು ಅರಸೀಕೆರೆ ಜಂಕ್ಷನ್. ಫ್ರೆಂಡ್ಸ್, ನಮ್ಮ ಟ್ರೈನು ಅರಸೀಕೆರೆ ಜಂಕ್ಷನಿಂದ ಹೊರಟಿದೆ. ಅರಸೀಕೆರೆಯಿಂದ ಯಾರ್ಯಾರು ನೋಡ್ತಿದ್ದೀರಾ ಹಾಯ್ ಅಂತ ಕಾಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಂದ ಅರಸೀಕೆರೆಯಿಂದ ಹುಬ್ಳಿಗೆ ಹೋಗೋ ಬೆಳಗ್ಗೆ 6 ಗಂಟೆಗೆ 5:30ಗೇನೋ ಬಿಡುತ್ತೆ ಟ್ರೈನ್. ಆ ಟ್ರೈನ್ ವೀಡಿಯೋ ಮಾಡ್ಬೇಕಂತಿದ್ದೀನಿ, ಆದಷ್ಟು ಬೇಗ ಮಾಡ್ತೀನಿ. ಬಟ್ ಅರಸೀಕೆರೆಯಿಂದ ಬೋರ್ಡ್ ಮಾಡ್ತೀನೋ ಹೊಸದುರ್ಗದಿಂದ ಬೋರ್ಡ್ ಮಾಡ್ತೀನೋ ಗೊತ್ತಿಲ್ಲ. ಅರಸೀಕೆರೆ ಸ್ಟೇಷನ್ ಅಂತೂ ತುಂಬ ಸರಿ ತೋರಿಸಿದ್ದೀನಿ ನನ್ನ ಚಾನಲಲ್ಲಿ. ಇಲ್ಲಿ ನಾನು ಜಂಕ್ಷನ್ ತೋರಿಸ್ತೀನಿ ನೋಡಿ ಅರಸೀಕೆರೆಗೆ.
ಇವಾಗ ನಾವು ರೈಟ್ ಸೈಡ್ ಕಟ್ಟೋದು ನೋಡಿ, ಇದು ಮೈಸೂರು ಲೈನು. ಲೆಫ್ಟಲ್ಲಿರೋದು main line, Hubli to Yeshwanthpur main line ಆಗುತ್ತೆ, ಯಶವಂತಪುರ ಟು ಹುಬ್ಳಿ. ಸೊ ನಾವು ಇವಾಗ ರೈಟ್ ಸೈಡ್ ಕಟ್ಟಾದ್ವಿ, ಮೈಸೂರು ರೂಟು. ಫ್ರೆಂಡ್ಸ್, ನಮ್ಮ ಟ್ರೈನ್ ಈಗ ಹಾಸನ ಜಂಕ್ಷನ್ಗೆ ಎಂಟ್ರಿ ಆಗ್ತಿದೆ, ಪ್ಲ್ಯಾಟ್ಫಾರಮ್ ನಂಬರ್ 2ಗೆ. ಪ್ಲ್ಯಾಟ್ಫಾರಮ್ ನಂಬರ್ 1ರಲ್ಲಿ ಹಾಸನದಿಂದ ಸೊಲ್ಲಾಪುರಕ್ಕೆ ಹೋಗೋ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ನಿಂತಿದೆ ಪ್ಲ್ಯಾಟ್ಫಾರಮ್ ನಂಬರ್ 1ರಲ್ಲಿ. ನಮ್ಮ ಟ್ರೈನು ಪ್ಲ್ಯಾಟ್ಫಾರಮ್ ನಂಬರ್ 2ಕ್ಕೆ ಬಂದಿದೆ. ಹಾಸನದಿಂದ ಯಾರ್ಯಾರು ನೋಡ್ತಿದ್ದೀರಾ ಹಾಯ್ ಅಂತ ಕಾಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸುಮಾರು 5 ನಿಮಿಷ ಹಾಲ್ಟ್ ನಂತರ ನಮ್ಮ ಟ್ರೈನ್ ಹಾಸನ ಜಂಕ್ಷನಿಂದ ಹೊರಟಿದೆ. ಹಾಸನ ರೈಲ್ವೆ ಸ್ಟೇಷನ್ ಬಿಡ್ತಿದ್ದಂಗೆ ನೋಡಿ ತೆಂಗಿನ ಮರಗಳು, ಆ ಕಡೆ ಇರೋದು ಕೆರೆನ ನದಿನ ಏನಂತ ಗೊತ್ತಾಗ್ತಿಲ್ಲ. ಮೇಲ್ಗಡೆ ಬ್ರಿಡ್ಜ್ ಥರ ಬೇರೆ ಕಾಣಿಸ್ತಿದೆ. ಫ್ರೆಂಡ್ಸ್, ಹಾಸನದಿಂದ ಯಾರು ನೋಡ್ತಿದ್ರೆ ಅದು ಏನಂತ ಗೊತ್ತಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ನನಗಂತೂ ಗೊತ್ತಿಲ್ಲ, ಯಾರೂ ತಪ್ಪಾಗಿ ತಿಳ್ಕೊಂಬೇಡಿ. ಅದು ವಾಟ್ರ್ ಹೋಗೋಕ್ಕಿದ ಗೊತ್ತಾಗ್ತಿಲ್ಲ ನನಗೆ ಇದೇನಂತ. ಕೆರೆ ಅನಿಸುತ್ತೆ, ಮೇ ಬಿ ಕೆರೆ ಅನಿಸುತ್ತೆ, ನದಿ ಅಲ್ಲ ಇದು. ಗೊತ್ತಿರೋರು ಇದ್ದರೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್, ಇದು ಏನು ಅಂತ ಹೇಳ್ಬಿಟ್ಟು.
ನಮ್ಮ ಟ್ರೈನ್ ಈಗ ಹೊಳೆನರಸೀಪುರ ರೈಲ್ವೆ ಸ್ಟೇಷನ್ಗೆ ಅರೈವಲ್ ಆಗ್ತಿದೆ. ಎರಡು ನಿಮಿಷ ಸ್ಟಾಪ್ ನಂತರ ಹೊಳೆನರಸೀಪುರದಿಂದ ನಮ್ಮ ಟ್ರೈನ್ ಹೊರಟಿದೆ. ನೆಕ್ಸ್ಟ್ ಸ್ಟಾಪ್ ಬಂದುಬಿಟ್ಟು ಮಂದಗೆರೆ. ನೋಡೋಣ, ಮೈನ್ ಮೈನ್ ಸ್ಟಾಪ್ಸ್ ತೋರಿಸ್ಬೇಕಂತಿದ್ದೀನಿ. ಹೊಳೆನರಸೀಪುರದಿಂದ ಯಾರು ನೋಡ್ತಿದ್ದೀರಾ ಹಾಯ್ ಅಂತ ಕಾಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ನೋಡಿ, ಯಾವುದೋ ಹೊಸ ರೈಲ್ವೆ ಸ್ಟೇಷನ್ಗೆ ಅಥವಾ ಡಬ್ಲಿಂಗ್ ಅಂತೂ ಅಲ್ಲ, ಹೊಸ ರೈಲ್ವೆ ಸ್ಟೇಷನ್ಗೆ ಅನಿಸುತ್ತೆ, ಯಾವುದೋ ರೆಡಿ ಮಾಡ್ತಿದ್ದಾರೆ. ಡಬ್ಲಿಂಗ್ ಇನ್ನೂ ಅಪ್ರೂವಲ್ ಆಗಿಲ್ಲ ಈ ಲೈನು. ಫ್ರೆಂಡ್ಸ್, ನಮ್ಮ ಟ್ರೈನು ನೋಡಿ ಕುವೆಂಪು ಎಕ್ಸ್ಪ್ರೆಸ್ ಆಪೋಸಿಟ್ ಟ್ರ್ಯಾಕಲ್ಲಿ ಶಿವಮೊಗ್ಗ ಕಡೆ ಹೋಗ್ತಿದೆ. ಫ್ರೆಂಡ್ಸ್, ನಮ್ಮ ಟ್ರೈನ್ ಈಗ ಅಕ್ಕಿ ಹೆಬ್ಬಾಳು ರೈಲ್ವೆ ಸ್ಟೇಷನಿಂದ ಡಿಪಾರ್ಚರ್ ಆಗ್ತಿದೆ. ನೋಡಿ ಯಾವ ಥರ ಇದೆ ಪೂರ್ತಿ. ಇದು ಕೆರೆ ಅನಿಸುತ್ತೆ. ಒಳ್ಳೆ ತುಂಬ ಚೆನ್ನಾಗಿದ್ದಾವೆ ಪ್ಲೇಸಸ್. ನಮ್ಮ ಕಡೆ ಇಲ್ಲ, ನಮ್ಮ ಚಿತ್ರದುರ್ಗ ಡಿಸ್ಟಿಕಲ್ಲಿ ಇರೋದೇ ಒಂದು ವಾಣಿವಿಲಾಸ ಸಾಗರ. ಅದು ಈಗ ಅರ್ಧ ಅಡಿ ಬೇಕು ತುಂಬಕ್ಕೆ. ಅದು ತುಂಬಿದ್ರೆ ಅದ್ರದ್ದೊಂದು ವೀಡಿಯೋ ಬರುತ್ತೆ ನಿಮಗೆ ನೆಕ್ಸ್ಟು ಮಾರಿಕಣಿವೆ ಡ್ಯಾಮಿಂದು, ವಾಣಿವಿಲಾಸ ಸಾಗರದ್ದು. ನೋಡಿ, ಇದು ಸುತ್ತೂರ ನೀರು ಸುತ್ತುವರೆದಿರೋ ಏರಿಯಾ ನೋಡಿ ದೂರದಲ್ಲಿ. ಅದು ನದಿ ಅನಿಸುತ್ತೆ ನನಗನ್ಸಿರೋ ಪ್ರಕಾರ, ಕೆರೆ ಅಂತೂ ಅಲ್ಲ. ಕೆ ಆರ್ ನಗರಕ್ಕೆ ನಿಯರ್ ಇದ್ದೀವಿ. ನಮ್ಮ ಟ್ರೈನ್ ಈಗ ಕೆ ಆರ್ ನಗರ ಎಂಟ್ರಿ ಆಗ್ತಿದೆ. ಕೆ ಆರ್ ನಗರ ಸಿಟಿ ನದಿ ದಾಟ್ತಿದೆ ನೋಡಿ, ಬ್ರಿಡ್ಜು. ಕೃಷ್ಣರಾಜನಗರ, ಕೆ ಆರ್ ನಗರ ಅಂದರೆ. ಫ್ರೆಂಡ್ಸ್, ನಮ್ಮ ಟ್ರೈನ್ ಈಗ Krishnarajanagar KR Nagar railway station ಒಳಗಡೆ ಹೋಗ್ತಿದೆ. ಇಲ್ಲಿಂದ ಏನಿದೆ ಕಾವೇರಿ ಬ್ಯಾಕ್ ವಾಟರ್ಸ್ ಸ್ಟಾರ್ಟ್ ಆಗುತ್ತೆ.
ಬರ್ತಾ ಇದ್ದೀನಿ ಕಣ ಆನ್ the way. ಇನ್ನೂ ಮೈಸೂರಿಗೆ ಹೋಗಿಲ್ಲ, ಇನ್ನೂ ಮೈಸೂರಿಗೆ ಬರೋಕ್ಕೆ 3 ಅವರ್ ಆಯ್ತು.
ಎಲ್ಲಿಗೆ? ನೀನು ಮಾಡ್ತೀಯ ಇಲ್ಲ ಕೆಲಸ ಹೇಳು, ಬೇರೆ ಗಾಡಿ ಹೋಗ್ಬೇಕು ಅಂತ ಮತ್ತೆ ಆ ಬೇಜಾರಾಯ್ತು. ನಾನು ಹೇಳಿದ್ದೀನಿ ಅವನಿಗೆ, ಅವತ್ತೇ ಮಾಡ್ತಾವ ಅಂತ ಹೇಳಿದ್ದಾನೆ ಪಾಪ. ನಮ್ಮ ಹುಡುಗ. ಹಾಂ, ಆಯಿತು, ನಾನು ಅವ್ರಿಗೆ ಹೇಳಿದ್ದೀನಿ. ಹಾಂ, ನಾಲ್ಕೇ ಜನ ಬರ್ತಾರೆ, ಮೀಡಿಯಮ್ಮು 3 ಕಿಟಕಿ ಅಂತ.
ನೋಡಿ, KR ನಗರ ರೈಲ್ವೆ ಸ್ಟೇಷನ್ನು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಪ್ಲಾಟ್ಫಾರಮ್ ನಂಬರ್ 2 ಸೈಡು. 2 ನಿಮಿಷ ಸ್ಟಾಪ್ ನಂತರ ನಮ್ಮ ಟ್ರೈನ್ ಹೊರಟಿದೆ KR ನಗರದಿಂದ. ಫ್ರೆಂಡ್ಸ್, KR ನಗರದಿಂದ ಯಾರ್ಯಾರು ನೋಡ್ತಿದ್ದೀರಾ ಹಾಯ್ ಅಂತ ಕಾಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಫ್ರೆಂಡ್ಸ್, ಇನ್ನೇನು ಕೆಲವೇ ಸ್ವಲ್ಪ ದೂರದಲ್ಲಿದೆ ಸಾಗರಕಟ್ಟೆ ವಾಟರ್ ಬ್ರಿಡ್ಜು. ಈ ವಾಟರ್ ರೈಲ್ವೆ ಬ್ರಿಡ್ಜ್ ಕಟ್ಟಿರೋದು ಲಕ್ಷ್ಮಣ ತೀರ್ಥ ನದಿಗೆ, ಅದು ಕಾವೇರಿ ನದಿಯ ಉಪನದಿ ಆಗುತ್ತೆ. KRS back water start ನೋಡ್ತಿದ್ರಲ್ಲ ಆಗ್ಲಿಂದ ಕಂಟಿನ್ಯೂಸ್ಲಿ ನೋಡಿ. ಇನ್ನೇನು ಜಸ್ಟ್ ಇನ್ ಫ್ಯೂ ಸೆಕೆಂಡ್ಸಲ್ಲಿ ಬರುತ್ತೆ ಸಾಗರಕಟ್ಟೆ ರೈಲ್ವೆ ಬ್ರಿಡ್ಜು. ನೋಡಿ, ಎಂಜಾಯ್ ಮಾಡಿ.
ನಮ್ಮ ಟ್ರೈನ್ ಈಗ ಕೃಷ್ಣರಾಜಸಾಗರ ರೈಲ್ವೆ ಸ್ಟೇಷನ್ನ ಸ್ಕಿಪ್ ಮಾಡ್ತಿದೆ. ನಮ್ಮ ಟ್ರೈನ್ ಈಗ ಮೈಸೂರು ಜಂಕ್ಷನ್ ಹೋಗ್ತಿದೆ. ಮೈಸೂರು ಜಂಕ್ಷನ್ಗೆ ಆ ಕಡೆ ಲೆಫ್ಟ್ ಸೈಡಲ್ಲಿ ಕಾಣಿಸೋದು ಮೈಸೂರು ಬೆಂಗಳೂರು ಮೈನ್ ಲೈನು. ನೋಡಿ, ಯಾವುದೋ ಟ್ರೈನ್ ಬರ್ತಿದೆ, ನೋಡೋಣ ಇರ್ರಿ ಯಾವ ಟ್ರೈನು ಅಂತ ಹೇಳ್ಬಿಟ್ಟು. ಚಾಮರಾಜನಗರದಿಂದ ತಿರುಪ್ತಿಗೆ ಹೋಗೋ ಚಾಮರಾಜನಗರ ತಿರುಪತಿ ಎಕ್ಸ್ಪ್ರೆಸ್ಸು. ಇದನ್ನು ಒಂದ್ಸರಿ ಟ್ರೈ ಮಾಡೋಣ, ಸದ್ಯಕ್ಕಿಲ್ಲ, ಆದಷ್ಟು ಬೇಗ ಮಾಡ್ತೀನಿ. ಆದರೆ ಫೈನಲಿ ನಮ್ಮ ಟ್ರೈನು ಮೈಸೂರು ಜಂಕ್ಷನ್ಗೆ ಎಂಟ್ರಿ ಆಗ್ತಿದೆ. ಪ್ಲ್ಯಾಟ್ಫಾರಮ್ 3ಕ್ಕೆ ಅನಿಸುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ. ಹೀಗೆ ಸಪೋರ್ಟ್ ಮಾಡ್ತೀರಿ ಫ್ರೆಂಡ್ಸ್.